ಎಲ್ಲರಿಗೂ ನಮಸ್ತೆ, ನಾನು ನಿಮ್ಮ ಲಿಖಿತಾ ಭಂಡಾರಿ. ಇವತ್ತು ನಮ್ಮ ಪುಟಾಣಿ ಪ್ರಪಂಚ ಕಾರ್ಯಕ್ರಮದಲ್ಲಿದ್ದಾರೆ ಕೀರ್ತನ ಇವರು. ಇವರನ್ನು ಮಾತನಾಡಿಸೋಣ. ಹಾಯ್ ಕೀರ್ತನ, ಹೇಗಿದ್ದೀರಿ?
ಹಾಯ್ ಅಕ್ಕ, ಚಂದದನೆ.
ಮತ್ತೆ ನೀವು ಏನೆಲ್ಲ ಯಾವ ಶಾಲೆಗೆ ಹೋಗುದು?
ಸುಧಾನ.
ಸುಧಾನವಾ? ಎಷ್ಟನೇ ಕ್ಲಾಸ್?
ಎರಡನೇ ನೆಕ್ಸ್ಟ್.
ನೆಕ್ಸ್ಟ್ ಎರಡನೇವಾ? ಶಾಲೆ ಟೀಚರ್ ಹೆಸರೇನು?
ಟೀಚರ್ ಹೆಸರು ರೇಷ್ಮಾ.
ರೇಷ್ಮವಾ? ಮತ್ತು ನೀವು ಮನೇಲಿ ಯಾರೆಲ್ಲ ಇದ್ದೀರಿ?
ಮನೆಯಲ್ಲಿ ಅಪ್ಪ ಮತ್ತು ಅಮ್ಮ ಮತ್ತು ಅಣ್ಣ.
ಅಣ್ಣ ಇದ್ದೀರಾ? ಅಪ್ಪನ ಹೆಸರೇನು?
ಮುತ್ತುರಾಜ್.
ಅಮ್ಮನ ಹೆಸರು?
ನಿತ್ಯ.
ಮತ್ತು ಅಣ್ಣನ ಹೆಸರು?
ಕೌಶಿಕ್.
ಅಣ್ಣ ಎಷ್ಟನೇ ಕ್ಲಾಸು?
ನೆಕ್ಸ್ಟ್ 10th.
ಎಷ್ಟನೇ ಅಂತ. ಓಕೆ, ನಿಮಗೆ ನೀವು ಮನೇಲಿ ಏನೆಲ್ಲ ಮಾಡ್ತೀರಿ ನಿಮಗೆ ರಜೆಯಲ್ಲಿ?
ರಜೆಯಲ್ಲಿ ಇದಕ್ಕೆ ಊರಿಗೆ ಹೋಗ್ತೀವಿ.
ಊರಿಗೆ ಹೋಗಿದ್ರಾ? ಎಲ್ಲಿ ಊರು?
ಊರು ತಮಿಳ್ನಾಡು.
ತಮಿಳ್ನಾಡು. ತಮಿಳ್ನಾಡಲ್ಲ? ತಮಿಳಲ್ಲಿ ಏನೆಲ್ಲ ಮಾಡಿದ್ರಿ ನೀವು ಹೋಗಿ ರಜೆಯಲ್ಲಿ?
ಇದು ದೇವರಿಗೆ ಹೋಗಿದ್ದು.
ಹೌದಾ? ಹಾಂ, ದೇವಸ್ಥಾನಕ್ಕೆಲ್ಲ ಹೋಗಿದ್ರಿ. ಓಕೆ, ನೀವು ಮನೇಲಿ ನಿಮಗೆ ಯಾವ ಗೇಮ್ ಇಷ್ಟ? ಮನೇಲಿ ಇಡ್ತೀರಲ್ಲ, ಹಾಗೆ ನೀವು ಯಾವ ಗೇಮ್ ಆಡ್ತೀರಿ?
ಇದು
ಯಾವುದು ಹೇಳಿ.
ಆಟ ಸಾಮಾನು.
ಹಾಂ, ಆಟ ಸಾಮಾನೆಲ್ಲ ಆಡ್ತೀರ. ಮತ್ತು ನಿಮಗೆ ಯಾವ ತಿಂಡಿ ಇಷ್ಟ?
ಮಿಕ್ಚರ್.
ಮಿಕ್ಸರ್ ಇಷ್ಟವಾ? ಹೋಟೆಲಲ್ಲಿ ಯಾವ ತಿಂಡಿ ನಿಮಗೆ ಇಷ್ಟ?
ಇದು
ಯಾವುದು?
ಪಾನಿಪುರಿ.
ಪಾನಿಪುರಿ ಇಷ್ಟವಾ? ಓಕೆ, ನಿಮಗೆ ಯಾವ ಚಾಕ್ಲೇಟ್ ಇಷ್ಟ?
Dairy milk.
Dairy milk ಇಷ್ಟವಾ? ಹಾಂ, ನೀವು ಟಿವಿ ನೋಡ್ತೀರಾ? ಟಿವಿಯಲ್ಲಿ ಏನು ನೋಡ್ತೀರಿ ನೀವು ಕಾರ್ಟೂನು?
ಮಾಷನ್.
ಮಸಂಡೆ. ಅದರಲ್ಲಿ ಏನೆಲ್ಲ ಮಾಡ್ತಾರೆ ಅವರು?
ಅವರು ಜಗಳ ಮಾಡ್ತಾರೆ.
ಜಗಳ ಮಾಡ್ತಾರೆ. ಮತ್ತೆ?
ಮತ್ತು ಅವರು ಮತ್ತೆ ಚಾಕ್ಲೇಟ್ ಎಲ್ಲ ತಿಂತಾರೆ.
ಮತ್ತೆ?
ಅಷ್ಟೇ.
ಅಷ್ಟೇ. ಅದರಲ್ಲಿ ಎಷ್ಟು ಜನ ಇದ್ದಾರೆ ಅವರು?
ಎರಡು ಜನ.
ಹಾಂ, ಅವ್ರ ಹೆಸರು ಹೇಳ್ಬೋದಾ? ಹೇಳಿ.
ಮಾಷ ಮಾಷ ಮತ್ತು ಬೇರೆ.
ಬೇರೆ. ಮಾಷ ಮತ್ತು ಬೇರೆ. ಓಕೆ, ನೀವು ಸಾಂಗ್ ಹೇಳ್ತೀರಾ? ಹಾಂ, ಹೇಳಿ ಸಾಂಗ್.
ಗುಡ್ಡದ ಬಯಲಲ್ಲಿ ಹಾರುತ್ತ ಬಂದಿತು ದಾರಿಯು ತಪ್ಪಿದ ಮೊತ್ತಾರು, ನೋಡುತ್ತ ಗುರು ಗುರು ಹುಲಿ ದನ ಕರುಮ ಯೋಚಿಸಿದನು, ಎಲ ಎಲ ಬಾಲದ ಇಲ್ಲದ ಇದು ಯಾರು? ಅಷ್ಟೇ.
ಚೆನ್ನಾಗಿ ಹೇಳಿದ್ರೆ ಆಯಿತಾ? ಇಷ್ಟೊತ್ತು ನೋಡಿದ್ರಲ್ಲ ವೀಕ್ಷಕರೇ ನಮ್ಮ ಪುಟಾಣಿಯ ಮಾತನ್ನು. ಇವರಿಗೀಗ ಚಿಕ್ಕ ಸ್ಮರಣಿಕೆಯನ್ನು ನೀಡುವ. ಇಟ್ಕೊಳ್ಳಿ. ಈ ಸ್ಮರಣಿಕೆಯನ್ನು ಸ್ಪಾನ್ಸರ್ ಆಗಿ ನೀಡಿದ್ದಾರೆ ನವೀನಾಂಜಲಿ ಪುತ್ತೂರಿವರು. ಓಕೆ, ಇನ್ನು ಮುಂದಿನ ವಿಡಿಯೋದಲ್ಲಿ ನಿಮ್ಮ ಜೊತೆ ಸಿಗ್ತೇನೆ. ಧನ್ಯವಾದಗಳು.